ಅಣ್ಣ, ನಾನು ಎಂತೆಂತ ರೌಡಿಸಮ್ ನೋಡಿದ್ದೀನಿ, ಎಂತೆಂತ ಆಟ ಆಡಿದ್ದೀನಿ. ನನ್ ಟೈಮ್ ಸರಿ ಇಲ್ಲ, ನಾನು ವೀಕ್ ಆಗ್ಬಿಟ್ಟೆ, ನೀನ್ ಸ್ಟ್ರಾಂಗ್ ಆಗಿ ಬೆಳೆದ್ಬಿಟ್ಟೆ. ನೀನೇನೋ ಮಾಡ್ತೀಯ ಅನ್ಕೊಂಡಿದ್ರೆ ನೀನ್ ಬೇರೆ ಬಾಟ ಚಪ್ಪಲಿ ಎಲ್ಲಿದ್ಯೋ ಅಲ್ಲೇ ಇದೆಯಾ. ಆ ಅಣ್ಣ ಕೌಬಾಯ್ ಹಾಕಿರೋ ಹ್ಯಾಟ್ ಮೇಲೆ ಅಧಿಪತಿಯಾಗಿ ಸೆಟ್ಲ್ ಆಗ್ಬಿಟ್ಟ. ನೀನ್ ಬೇರೆ ಬರೀ ಬಲಗೈ ಹೋಗಿದ್ರೆ ಊಟ ಮಾಡಿಸ್ತಿದ್ದೆ, ಎರಡು ಕೈನೂ ಹೋಗ್ಬಿಟ್ಟಿದೆ. ಎಷ್ಟ್ ದಿನ ಅಂತ ನೀನ್ ತಿಕ್ಕ ತೊಳಿರಿ, ನನ್ಗೇನ್ ಬೇರೆ ಕೆಲ್ಸ ಇಲ್ವಾ ಅಂದೆ. ಅದೇ ಫೀಲಿಂಗ್ ನಲ್ಲಿ ನಂಗ್ ನೇಣು ಹಾಕೊಂಡ್ಬಿಟ್ಟೆ.
ಏನ್ ಮಾಡ್ತಾ ಇದ್ರ ಇಲ್ಲಿ?
ಲೈವ್ ಬ್ಯಾಂಡ್ ಕಟ್ಸೋಕೆ ಪಾಯ ಹಾಕ್ತಾ ಇದ್ದೀನಿ, ಅಷ್ಟು ಗೊತ್ತಾಗಲ್ವಾ? ನನ್ ತಮ್ಮನ್ ಯಾರೋ ಸಾಯಿಸ್ಬಿಟ್ಟವ್ರೆ. ಅವನ್ ಈಗ ತಾನೇ ಮಣ್ ಮಾಡಿ ಮುಂಡೆ ತರ ಕೂತ್ಕೊಂಡಿದ್ದೀನಿ.
ಯಾರು ಸಾಯಿಸಿದ್ದು?
ನನಗಿರೋದು ಇಬ್ರೇ ದುಶ್ಮನ್ಗಳು, ಒಂದು ಅಣ್ಣ, ಇನ್ನೊಂದು ಆ ಬಿಕ್ಲ. ಅಣ್ಣ ಇಂಥ ಚಿಲ್ಲರೆ ಕೆಲಸ ಮಾಡೋದಿಲ್ಲ. ಆ ಬಿಕ್ಲನೆ ನನ್ನ ತಮ್ಮನ್ನ ಸಾಯಿಸಿರೋದು. ಅವನೇ ನನ್ನ ತಮ್ಮನ್ ಸಾಯಿಸ್ತಾ ಅಂತ ಪೊಲೀಸ್ ಸ್ಟೇಷನ್ಗೆ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ನೀವು ಬರ್ತಾ ಅವನ್ನ ಅರೆಸ್ಟ್ ಮಾಡ್ಕೊಂಡ್ ಬರ್ತೀರಾ ಅಂದ್ರೆ ಅಳ್ಳಾಡ್ಸ್ಕೊಂಡ್ ಬಂದಿದ್ದೀರಾ.
ನಿನ್ನ ಸ್ಟೇಟ್ಮೆಂಟ್ ಏನಾದ್ರೂ ರಾಂಗ್ ಆದ್ರೆ ನಿನ್ನ ಸಮಾಧಿ ಮಾಡೋದಕ್ಕೆ ನಿನ್ನ ಬಾಡಿ ಇರೋದಿಲ್ಲ.
ಅದ್ ಈ ಜನ್ಮದಲ್ಲಾಗಲ್ಲ ಬಿಡು. ಸರ್, ನಮ್ಮ ಅತ್ತೆ ಅಣ್ಣಗೂ ಸರ್, ನನ್ ತಮ್ಮನ್ ಸಾಯಿಸಿದ ಬಿಕ್ಲನೆ ಸರ್. ನಾನು ಹೇಳ್ತೀನಿ ನಿಜ ಸರ್, ನನ್ ಮಾತು ಕೇಳಿ ಸರ್. ಹೇಳ್ರ ನೀವೆಲ್ಲ, ನಮ್ ತಾಯಣಗೂ ಸರ್. ಏನ್ ತೋಳನೋ ನನ್ ಮಗಂದು ಮೆತ್ತ ಮೆತ್ತಗೈತೆ, ಹಿಡ್ಕೊಂಡ್ರೆ ಬಿಡಕ್ಕೆ ಮನ್ಸ್ ಬರ್ತಾ ಇಲ್ಲ. ನೀವೇ ನನ್ ಕಾಪಾಡ್ಬೇಕು ಸರ್.
ಮ್ಯಾಟ್ರೇ ಚೇಂಜ್ ಮಾಡ್ಬಿಟ್ರಲ್ಲ ಗುರುವೆ. ನಿಮ್ ತಮ್ಮನ್ ಕೈ ಮುರಿದಿದ್ದು ಅಣ್ಣ, ನೇಣ್ ಹಾಕೊಂಡ್ ಸತ್ತಿದ್ದು ನಿಮ್ ತಮ್ಮ. ಬಿಕ್ಲನ್ ಮೇಲೆ ಯಾಕೆ ಪಿಟ್ಟಿಗಿಟ್ರಿ?
ಅದೇ ಕಣೋ ಗಿಡಿ ಗಿಡಿ ಕೃಷ್ಣನ್ ಸ್ಟೈಲು. ಅಣ್ಣನ ಈ ಕೇಸ್ನಲ್ಲಿ ಫಿಟ್ ಮಾಡ್ಬಿಟ್ರೆ ಅವನ್ ಒಳಗಡೆ ಹೋಗ್ಬಿಡ್ತಾನೆ, ಆಗ ಅವ್ನ್ ನಾನು ಎತ್ತಕ್ಕಾಗಲ್ಲ. ಅದು ಅಲ್ದೆ ಆ ಬಿಕ್ಲ ಅವನ್ ನಾನ್ ಎತ್ತೀನಿ ಅವನ್ ನಾನ್ ಎತ್ತೀನಿ ಅಂತ ಅರ್ಕತವನೆ. ಅವನ್ನ ಈ ಕೇಸ್ನಲ್ಲಿ ಒಳಗಡೆ ಫಿಟ್ ಮಾಡ್ಬಿಟ್ರೆ ಅಣ್ಣನ್ ಕತೆನ ನಾನೊಬ್ಬ ಮುಗಿಸ್ತೀನಿ, ಅವನಿಗೆ ಮಡಕೆ ಕುಡ್ಕೆನ ನಾನೊಬ್ನೇ ರೆಡಿ ಮಾಡ್ತೀನಿ.
ಗುರುವೆ, ನೀವೆಲ್ಲ ಅಲ್ಲೋಗ್ಬಿಟ್ರಿ.
ಅಲ್ಲೋಗಿರೋದ್ ನನ್ ತಮ್ಮ, ನಾನ್ ಇಲ್ಲೇ ಇದ್ದೀನಿ.
ಏನ್ರೋ ಈ ಹಾಳಾದ್ದು ಬಿಸಿಲು ನನ್ನ ಮಗಂದು ಇಷ್ಟೊಂದು ಸೆಕೆ ಆಗ್ತಾ ಇದೆ.
ಏನ್ ತರ್ಸ್ಲಿ? ಫ್ಯಾನ್ ತರ್ಸ್ಲಾ, ಎಸಿ ತರ್ಸ್ಲಾ, ಕೂಲರ್ ತರ್ಸ್ಲಾ?
ಅದ್ ಯಾವುದು ಬೇಡ, ತಂಪಾಗಿ ನಾನೀಗ ಮಳೆ ನೆನಿಬೇಕು. ಇಮ್ಮಿಡಿಯೇಟ್ ಮಳೆ ಬರ್ಸು.
ಇದು ಸಮ್ಮರ್ ಸೀಸನ್, ಇವಾಗ ಮಳೆ ಅಂದ್ರೆ ಹೇಗೆ?
ಕಣ್ಣು ಮುಚ್ಚಿ ತೆರೆಯೋದ್ರೊಳಗಡೆ ಮಳೆ ಬರ್ಬೇಕು ಅಷ್ಟೇ. ನಾನೀಗ ಕಣ್ಣು ಮುಚ್ತಾ ಇದ್ದೀನಿ. ಮಳೆರಾಯ ನನ್ನ ಆಜ್ಞೆಗೆ ಹದುರಿ ಅಳ್ಳಾಡಿ ಗಡ್ಡ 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 ಅಂತ ನಡಿಗಿ ಮಳೆ ಬರ್ಸ್ತಾ ಇದ್ದಾನೆ. ಯಾಕ್ರಲ್ಲ ಮಳೆ ಬಂದ್ ಹಂಗೆ ನಿಂತೋಯ್ತು?
ಅಣ್ಣ, 2000 ತಳ್ಳು, ಜೋರ ಮಳೆ ಬರಸ್ತೀನಿ.
ಅಲ್ಲೂ ರೋಲ್ ಕಾಲೇನೋ?
ಟ್ಯಾಂಕ್ ಖಾಲಿ ಆಯ್ತಣ್ಣ.
ಅಲ್ಲಿ ಯಾವ ಟ್ಯಾಂಕ್ ಇದೆಯೋ?
ಕೆಳಗಣ.
ಏಯ್, ಏನ್ರ ಅದು?
ಟ್ಯಾಂಕ್ ಅಲ್ಲಿ ನೀರ್ ಖಾಲಿ ಆಗಿದೆ, 2000 ರೂಪಾಯಿ ತಳ್ಳಿ ಹೊಸ ಲೋಡ್ ತರ್ತೀವಿ.
ಎಲ್ಲಿ ಹಾಳಾಗೋದ್ರು ನನ್ ಮಕ್ಕಳ? ರೋಲ್ ಕಾಲ್ ಬಂತೇನ್ರ?
ಎರಡು ಏರಿಯಾ ಕಲೆಕ್ಷನ್ ಮಾಡ್ಲಿಕ್ಕೆ ಆಗ್ಲಿಲ್ರಿ ಸರ್.
ಯಾಕಪ್ಪ?
ಅದು ಲಾಸ್ಟ್ ಸಂಡೇ ನನ್ನ ಹೆಂಡತಿ ಮಕ್ಳು ಕರ್ಕೊಂಡು ಶಾಪಿಂಗ್ ಹೋಗಿದ್ದೆ ಸರ್.
ಅಯ್ಯೋ ಹುಚ್ಚ, ಹೆಂಗಸ್ರು ಮಾತ್ ಕೇಳ್ಕೊಂಡು ಶಾಪಿಂಗು ಅದು ಇದು ಅಂತ ದುಡ್ಡು ಖರ್ಚು ಮಾಡ್ಬಿಟ್ರೆ ಹೆಂಗೋ? ಆ ಅದು ಅಲ್ಲದೆ 3 ಜನ ಹೆಣ್ಮಕ್ಳು ನಿನಗೆ, ಅವ್ರ ಮದುವೆ ಬೇರೆ ಮಾಡ್ಬೇಕು. ಸ್ವಲ್ಪ ದುಡ್ಡನ್ನ ಕೂಡಿಟ್ಟು ಜೀವನದಲ್ಲಿ ಸೆಟ್ಲ್ ಆಗೋದ್ ಕಲ್ತ್ಕೋ. ಹಂಗೆ ಡೇರಿಯಾ ಬ್ಯಾಲೆನ್ಸ್ ಇದೆಯಲ್ಲ ಅದನ್ನ ತಂದು ಒಪ್ಪಿಸ್ಬಿಡು. ಹೋಗೋಗ್ ಡ್ಯೂಟಿ ನೋಡು.
ಆತ್ರಿ ಸರ್.
ಏನಾಯ್ತು ನಿನ್ ತಲ್ಕಾಯ್ ಪಿಂಡ?
ಮೊದಲಿ ಪೊಲೀಸ್ ನೌಕರಿಗೆ ರಾಜೀನಾಮೆ ಕೊಟ್ಟು ಹುಬ್ಳಿ ಬಸ್ ಸ್ಟ್ಯಾಂಡ್ದಾಗ ಕೂಲಿ ಚಾಕರಿಗೆ ಅಪ್ಲಿಕೇಶನ್ ಕೊಡ್ತೀನಿ. ಲೇ, ನಿಂದು ಸೇರ್ಸ್ ಕೊಡ್ತೀನಿ ಲೇ.
ಯಾಕೆ ಇನ್ಸ್ಪೆಕ್ಟ್ರೆ ವಸೂಲ್ ದಾಟೆ ಅಲ್ಲೇ ನಿಂತಿದ್ದೀರಾ? ಬರೀ ಕೈಯಲ್ಲಿ ಬಂದಿರೋ ಆಗಿದೆಯಲ್ಲ.
ಬರೀ ಕೈಲಿ ಬಂದಿಲ್ಲ ಸರ್, ಹ್ಯಾಂಡ್ ಕಫ್ ಸಮೇತ ಬಂದಿದೆ.
ಏನಿದು, ಎಲ್ಲೋ ನೋಡ್ದಂಗಿದೆಯಲ್ಲ. ಲೋ ತಿಕ್ಲಾ, ನಮ್ ಮನೆ ನಾಯಿ ಚೈನ್ ಏನಾರ ಕಳ್ಸ್ಕೊಂಡ್ಬಿಟ್ಟಿದ್ಯೇನೋ?
ಅಲ್ಲ ಬಿಕ್ಲಾ, ಅದು ನಾಯಿ ಚೈನಲ್ಲ, ಯಾನ್ ಕಪ್ಪು ಯಾನ್ ಕಪ್ಪು, ಒಳ್ಳೆ ತಿಕ್ಲು ನನ್ನ ಮಗ.
ಓಹೋ, ಯಾಂಡ್ ಕಪ್ಪು ಅಂದ್ರೆ ಇದೇನಾ? ಬಿಡಿ ನೋಡೋಣ. ಯಾಕೆ ತಲೆ ಬಿಸಿ ಮಾಡ್ಕೊಂಡಿದ್ದೀರಾ? ಏಯ್ ಸಾಹೇಬ್ರೆ, ನೀರ್ ಕೊಟ್ರ? ಅರೆ ನೀರ್ ಕೊಟ್ಟಿದ್ದು ಕುಡಿಯೋದಕ್ಕಲ್ಲ, ಬಿಸಿಯಾಗಿರೋ ನಿನ್ ತಲೆ ತಣ್ಣಗಾಗ್ಲಿ ಅಂತ. ನೀನೇನು ಟೆನ್ಷನ್ ತಗೊಂಬೇಡ, ನಾನಿದ್ದೀನಿ.
ಬಿಡ ನನ್ ಮಗಳನ್ನ, ಅವಳಿಗೆ ಏನು ಮಾಡ್ಬೇಡ, ಬೇಡ, ಬಿಡು, ಬಿಡ ಅವಳ. ಏ ಬಿಕ್ಲ,
ಅಡ್ವೊಕೇಟ್ ರಿಯಾಜ್, ಜಾಸ್ತಿ ಆಯ್ತು ನಿಂದು ಅವಾಜ್. ಅವತ್ ನೀನ್ ಎಂಗೇಜ್ಮೆಂಟ್ಗೆ ಒಪ್ಕೊಂಡಿದ್ದಿದ್ರೆ 5 ಸ್ಟಾರ್ ಹೋಟ್ಲಲ್ಲಿ ಫಸ್ಟ್ ನೈಟ್ ಮಾಡಿಸ್ತಾ ಇದ್ದೆ. I objection my lord, ಆಗೋದೇ ಇಲ್ಲ ಅಂತ ಅಂದೆ. ಅದಕ್ಕೆ ಈ ಓಪನ್ ಫೀಲ್ಡ್ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋ ಈ ಬಿಲ್ಡಿಂಗ್ ನಲ್ಲಿ, ಅದು ಡೇ ನಲ್ಲಿ ನಿನ್ ಮಗಳು ರೇಪ್ ಮಾಡಿಸ್ತಾ ಇದ್ದೀನಿ. ನನ್ನ ಹೆಸರು ಬಿಕ್ಲಾ ಅಂತ.
ಏ ಬಿಟ್ಬಿಡು, ನನ್ ಮಗಳನ್ನ ಏನ್ ಮಾಡ್ಬೇಡ.
ನಾನೊಂಥರ ತಿಕ್ಲಾ ಇದ್ದಂಗೆ.
ಏ ಬಿಟ್ಬಿಡು, ಏ ನಿನ್ನ ನಿಮ್ಮ ಅಪ್ಪನ ಕಮ್ಮಿ ಎಣ್ಸಂಗ್ ಮಾಡ್ತೀನಿ ಕಣೋ. ಹೈಕೋರ್ಟ್ ಸುಪ್ರೀಂ ಕೋರ್ಟ್ ವರ್ಗೆ ಎಳಿತೀನೋ. ಏ ಬಿಟ್ಬಿಡಲೇ, ನೋಡು, ಬಿಟ್ಬಿಡಲೇ ಆಶಾ.
ಶಬ್ಬಾಷ್ ನನ್ ಮಗನೇ, ತುಂಬಾ ಫಾಸ್ಟ್ ಆಗಿದೀಯಾ. Keep it up, keep it up.
ಒಬ್ಬ ಕ್ರಿಮಿನಲ್ ಲಾಯರ್ ಮಗಳನ್ ಮದ್ವೆ ಆದ್ರೆ ನಾನ್ ಮಾಡೋ ಹಲ್ಕಾ ಕೆಲ್ಸಕ್ಕೆಲ್ಲ ನಿನ್ನ ನ್ಯೂಸ್ ಮಾಡ್ಕೋಬಹುದು ಅನ್ಕೊಂಡಿದ್ದೆ. ಆದ್ರೆ ಏನ್ ಮಾಡ್ಲಿ, ನಿನ್ ಮಗಳನ್ ರೇಪ್ ಮಾಡೋದಕ್ಕೆ ನೀನೇ ಅವಕಾಶ ಮಾಡ್ಕೊಟ್ಟೆ. ಹಾ, ಒಂದ್ ವಿಷಯ ಹೇಳೋದ್ ಮರ್ತ್ಬಿಟ್ಟೆ. ನಾಳೆ ನನ್ ಮದ್ವೆ. ನಮ್ ತಂದೆ ಮಾತ್ ಕೇಳಿ ಹೆಣ್ ಕೊಡೋದಕ್ಕೆ ಒಪ್ಕೊಂಡ್ಬಿಟ್ಟಿದ್ದಾರೆ ಅವರು. ಇಲ್ಲ ಅಂದಿದ್ರೆ ಅವಳು ರೇಪ್ ಮಾಡ್ಬಿಡ್ತಿದ್ದೆ.
ಮೊಬೈಲ್ ಕೊಡು.
ಹಲೋ,
ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಆಗ್ಲೇಬೇಕು.
I Poojary, ಈ ಗಾನ ಗೀನ ಎಲ್ಲ ಸಾಕು, ಬೇಗ ಮಂತ್ರ ಮುಗಿಸು.
ಶಿವಾಯ ನಮಃ.
ಜಾಸ್ತಿ ಹೊತ್ತು ಸಿಟ್ಟಿಂಗ್ ಕೊಟ್ಟ ಅಭ್ಯಾಸ ಇಲ್ಲ, ಬೇಗ ಎತ್ಕೊಳ್ಳ ತಾಳಿನ.
ಏ ಬಿಕ್ಲಾ, ಇಲ್ಲಿಗೆ ಬಂದಿರೋರು ನಿನ್ ಮಗನ ಮದುವೆ ಮುಗಿಸ್ಕೊಂಡು ಹೋಗ್ಬೇಕು ಅಂತ ಬಂದಿದಾರಲ್ಲ, ಅದಂತೂ ನಡೆಯೋದಿಲ್ಲ. ಹಾಗಂತ ಅವ್ರು ಯಾರನ್ನು ವಾಪಸ್ ಕಳಿಸ್ಬೇಡ. ಯಾಕಂದ್ರೆ ಎಲ್ರು ಸತ್ ಮೇಲೆ 11ನೇ ದಿನಕ್ಕೆ ತಿಥಿ ಊಟ ಹಾಕಿಸ್ತಾರೆ. ಆದ್ರೆ ನೀನು ಇವತ್ತೇ ನಿನ್ ಮಗನ ತಿಥಿ ಊಟ ಹಾಕಿಸ್ತೀಯಾ? ಹಾಕಿಸ್ಬೇಕು.
ಏನ್ ಬೊಗಳ್ತಾ ಇದೆಯೋ ನಾಯಿ ತರ?
ಒಬ್ಬ ಸಿನ್ಸಿಯರ್ ಪಬ್ಲಿಕ್ ಪ್ರಾಸಿಕ್ಯೂಟರ್, ಮಾನ ಮರ್ಯಾದೆ ಗೌರವನೇ ನನ್ನ ಸರ್ವಸ್ವ, ಅದೇ ನನ್ನ ಆಸ್ತಿ. ನಿಷ್ಠೆ ಶ್ರದ್ಧೆ ಭಕ್ತಿಯಿಂದ ಬದುಕ್ತಾ ಇದ್ದೀನಿ. ನಿನ್ನಂತ ಸೂಳೆ ಮಕ್ಕಳ ಸಂಬಂಧ ಬೆಳೆಸ್ಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಸಂಬಂಧ ನನಗೆ ಇಷ್ಟವಿಲ್ಲ ಅಂದ ಮಾತ್ರಕ್ಕೆ ಈ ಬಡವ ನಿನ್ ಮಗ ಅವರ ಮಗಳನ್ನ ಬಲಾತ್ಕಾರ ಮಾಡಿ ಸಾಯಿಸ್ಬಿಟ್ಟ. ನನ್ನ ಯಾರು ಏನು ಮಾಡಕ್ಕಾಗಲ್ಲ, ಕಾನೂನೇ ನನ್ನ ಕೈಯಲ್ಲಿದೆ ಅನ್ನೋ ಧೈರ್ಯ ನಿನಗೆ. ಅಧರ್ಮದ ವಿರುದ್ಧ ನಂದೇ ಆದ ಸಿದ್ಧಾಂತ ನನಗೆ. Om Namah Shivaya.
Om Namah Shivaya. ಪಾರ್ಥ ಪಾರ್ಥಾಯ ಪ್ರತಿಬೋಧಿತಾಂ ಭಗವತೀಂ ನಾರಾಯಣೇನ ಸ್ಮಯಂ ವ್ಯಾಸೇನ ಗ್ರಥಿತಾಂ ಪುರಾಣಂ ಮುನೀನಾಂ ಮಧ್ಯೆ ಮಹಾಭಾರತಂ. <laughs> ಇದರ ಅರ್ಥ ನಿನಗೆ ಗೊತ್ತಾಗಲ್ಲ ಬಿಡು. ಯಾಕೆಂದ್ರೆ ರೌಡಿಸಂ ಭಾಷೆ ಬಿಟ್ರೆ ನಿನಗೆ ಬೇರೆ ಯಾವ ಭಾಷೆ ಬರೋಲ್ಲ ಅಂತ ನನಗೆ ಗೊತ್ತು. ವಿತೌಟ್ ವಾರೆಂಟ್ ನಾನು ಯಾರನ್ನೂ ಅರೆಸ್ಟ್ ಮಾಡೋಲ್ಲ. ನಾವು ನಿನ್ನ ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ನೀನು ಅನ್ಕೊಂಡಿದ್ದೆ ಕಾನೂನು. ನಾವು I will teach you what is law and order.
ಹೊರಗಡೆ ಏನ್ ನಡೀತಾ ಇದೆ?
ಸರ್, ಅಣ್ಣನ ಬಿಡಿ ಅಂತ ಅವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ.
ಈಗ ಅವ್ರು ಗಲಾಟೆ ಮಾಡ್ತಾರೆ ಅಂತ ನಾವು ಲಾಠಿ ಚಾರ್ಜ್ ಮಾಡಿದ್ರೆ ಅವ್ರು ನಾಳೆ ದಂಗೆ ಹೇಳ್ತಾರೆ. ನಾವು ಸೆಕ್ಷನ್ 144 ಹಾಕ್ತೀವಿ, ಅವ್ರು ಇನ್ನೂ ಎಮೋಷನಲ್ ಆಗ್ತಾರೆ. ಕರ್ಫ್ಯೂ ಅನೌನ್ಸ್ ಮಾಡ್ತೀವಿ, ಆಗ್ಲೂ ಕಂಟ್ರೋಲ್ ಆಗ್ಲಿಲ್ಲ ಅಂದ್ರೆ ಗೋಲಿಬಾರ್ ಮಾಡ್ತೀವಿ. ಫೈನಲ್ ಆಗಿ ಶೂಟ್ ಅಟ್ ಸೈಟ್ ಆರ್ಡರ್ ನ ಡಿಕ್ಲೇರ್ ಮಾಡ್ತೀವಿ. ಜನಗಳು ಹೇಳ ಬೀಳ್ತವೆ. ಅಸೆಂಬ್ಲಿಲಿ ಇದಕ್ಕೆಲ್ಲ ಕಾರಣ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಮಾತಾಡ್ತಾರೆ. ನಾನ್ ಮುಟ್ಟಾಳನ್ ತರ ತಲೆ ತಗಸ್ಕೊಂಡು ನಿಂತ್ಕೋಬೇಕಾಗುತ್ತೆ.
ಸರ್, ನಾನು ಅವನ ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡಿದ್ದೀನಿ.
ನೀನು ರೆಡ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡಿದ್ಯೋ ವೈಟ್ ಹ್ಯಾಂಡ್ ಆಗಿ ಅರೆಸ್ಟ್ ಮಾಡಿದ್ಯೋ ನನಗೆ ಗೊತ್ತಿಲ್ಲ. ಅಣ್ಣನ ವಿರುದ್ಧ ಕೋರ್ಟ್ ಅಲ್ಲಿ ಯಾರು ಸಾಕ್ಷಿ ಹೇಳಲ್ಲ, ನಿನ್ ಸಾಕ್ಷಿ ಕೋರ್ಟ್ ಅಲ್ಲಿ ನಿಲ್ಲಲ್ಲ. ಕೊನೆಗೆ ಫೂಲ್ ಆಗೋದು ನೀನು, ನಿನ್ ಬಿಟ್ರೆ ನಾನು. ನನ್ ಮಾತು ಕೇಳು, ಎಲ್ರು ಆರಾಮಾಗಿರ್ತೀವಿ.
I am sorry sir, ಇದಕ್ಕೆ ನನ್ನ ಕಾನ್ಶಿಯಸ್ ಪರ್ಮಿಟ್ ಮಾಡ್ತಾ ಇಲ್ಲ.
ನಿನ್ ಕಾನ್ಸಿಯಸ್ಗೆ ಒಪ್ಕೊಂಡು ನಿನ್ ಮೀಟರ್ ರೈಸ್ ಆಗುತ್ತೋ ಆಫ್ ಆಗುತ್ತೋ ನನಗೆ ಗೊತ್ತಿಲ್ಲ. ಸತ್ತೋಗಿರೋ ನನ್ ಮಗ, ನಾನು ಅವ್ರ ಅಪ್ಪ, ನಾನೇ ಕಂಪ್ಲೇಂಟ್ ವಾಪಸ್ ತಗೊಂತಾ ಇದ್ದೀನಿ. ನಮ್ ಕ್ರಿಮಿನಲ್ ಅಡ್ವೊಕೇಟ್ ಬೇಲ್ ಆರ್ಡರ್ ತಂದಿದ್ದಾರೆ, ಮತ್ತೆ ನಿನ್ನೇ ಕಾನೂನು.
Just shut your mouth under mouth.
Officer, obey my order and do what I say.
ಇವತ್ತು ನಿನ್ನ ಪವರ್ ನನ್ನ ಸಿನ್ಸಿಯರಿಟಿನ ಡಾಮಿನೇಟ್ ಮಾಡ್ತಾ ಇದೆ. Okay, every dog has its own day. Get lost.
Hey, every dog has its own day. ಅದು ನನ್ನಂತ ನಾಯಿ ಮಾತ್ರ. ಅಣ್ಣ is a lion, lion. ವರ್ಷದಲ್ಲಿ 365 ದಿನ ಅಣ್ಣನೇ ಅಧಿಪತಿ, ಅಣ್ಣನೇ ಲಯನ್, ಅಣ್ಣನೇ ಸಿಂಹ.
Next time better luck.
ಅಣ್ಣ, ಪೊಲೀಸ್ ಸ್ಟೇಷನ್ ಇಂದ ಬೇಲ್ ಕೊಟ್ಟು ನಿನ್ನ ಆಚೆ ಬಿಡ್ಸೋದಿಕ್ಕೆ ನಾನೇನ್ ಲೂಸ್ ನನ್ ಮಗ ಅಲ್ಲ. ಇಷ್ಟರಲ್ಲೇ ನಿನ್ ಸಮಾಧಿ ಕಟ್ಟೋದಿಕ್ಕೆ ಸ್ಮಶಾನದಲ್ಲಿ ಸ್ಪಾಟ್ ಫಿಕ್ಸ್ ಮಾಡಿದ್ದೀನಿ. ಡ್ರೈವರ್, ಅಲ್ಲಿವರೆಗೂ ಅಣ್ಣ ಸ್ವಲ್ಪ ಚೆನ್ನಾಗಿ ನೋಡ್ಕೊಳಪ್ಪ, ನೀನ್ ಸೇಫ್ಟಿ ಆಗಿರ್ಬೇಕು. ಗಿಡಿಗಿಡಿ ಚಮಚ ನನ್ ಮಗನೇ, ಬಾರ ಈಚೆ, ಎದ್ ಬಾರ. ಏಯ್ ಥೂ ನನ್ ಮಗನೇ,
ಯಾವ್ದಿದು ಹುಚ್ಚಿನ ಅರ್ಧ ರಾತ್ರಿ ಬೊಂಬಡಿ ಹೊಡಿತಾ ಇರೋದು? ಒಳ್ಳೆ ಕನಸು ಬಿದ್ದಿತ್ತು, ಹಾಳು ಮಾಡ್ಬಿಟ್ಟ ನನ್ನ ಮಗ.
ಮುಖ ನೋಡ್ತಾ ಇದ್ಯಾ? ದಂಬಿದೆ ಹಿಡಿದು ಬರ ಕೆಳಗಡೆ.
ಮಧ್ಯರಾತ್ರಿ ಬಂದು ಡಿಸ್ಟರ್ಬ್ ಮಾಡ್ತಿದ್ಯಾ? ಗಂಟೆ ಬೇರೆ 12 ಆಯ್ತು, ಎಣ್ಣೆ ಬೇರೆ ಹೊಡೆದ್ಬಿಟ್ಟಿದೀನಿ. ನನ್ ಮೂಡ್ ಏನಾರು ಹಾಳು ಮಾಡ್ಬಿಟ್ರೆ ನಿನ್ಗೆ ಹಿಡ್ಕೊಂಡು ರೇಪ್ ಮಾಡ್ಬಿಡ್ತೀನಿ.
ಏಯ್, ನಿನ್ ಕಣ್ಣಿಗೆ ಹೆಂಗ್ ಕಾಣ್ತಾ ಇದೀನೋ?
ಒಳ್ಳೆ ಕೋಜ ತರ ಕಾಣ್ತಾ ಇದೀಯಾ. ನೀ ಮೈನ್ ಜಾಸ್ತಿ ಹರ್ಕೋಬೇಡ. ರೇ ಬರ್ತೀನಿ. ಏನ ನಿನ್ ಸಮಾಚಾರ?
ಸಮಾಚಾರನಾ? ಗಿಡಿ ಗಿಡಿ ಕೃಷ್ಣ ಸತ್ತ ಅಂತ ನಾಳೆ ಟಿವಿನಲ್ಲಿ ಬರುತ್ತೆ. ನಿನ್ ತಮ್ಮನ್ ಕೊಂದಿದ್ ನಾನೇ ಅಂತ ಫಿಟ್ಟಿಂಗ್ ಇಟ್ಟು ಆ ಆಫೀಸರ್ ಕೈಲಿ ನನ್ನನ್ನು ಒಳಗಡೆ ಹಾಕ್ಸ್ಬೇಕು ಅಂತ ಇದ್ಯಾ? ಇವತ್ ನಿನ್ನ
ಥೂ, ನಿನ್ ಮಗಕ್ ಬೆಂಕಿ ಹಾಕ. ರೌಡಿಸಮ್ ಮಾಡಕ್ಕೂ ಮೀಟ್ ಇರ್ಬೇಕು, ಜೊತೆ ತಲೆನೂ ಇರ್ಬೇಕು. ನನ್ ತಮ್ಮನ್ ಸಾಯಿಸಿದ್ ನೀನ್ ಅಂತ ನಿನ್ ಮೇಲೆ ಫಿಟ್ಟಿಂಗ್ ಇಟ್ಟೆ, ಈಗ ನಿನ್ನೆ ದುಡ್ಡು ಅಣ್ಣನ ಮೇಲೆ ಫಿಟ್ಟಿಂಗ್ ಇಟ್ಬಿಡ್ತೀನಿ ಅಷ್ಟೇ. ಕೊಡಲ್ಲ ಹಂಗು.
ಬಚ್ಚ ನನ್ ಮಗನೇ, ತಲೆ ಇದೆ ಅಂತ ಇಷ್ಟೊಂದು ಎಗರ್ತಾ ಇದೀಯಾ? ನಿನ್ ತಲೆನೇ ಎತ್ಬಿಟ್ರೆ ಇವತ್ ನೀ ಇರ್ಬೇಕು, ಇಲ್ಲ ನಾನಿರ್ಬೇಕು.
ನನ್ನ ಮಗನ ನನಗೆ ನೀನ್ ಬಿಡಲ್ಲ ಕಣಲ್ಲ. ನೀವಾ ಸರ್?
ನಾನೇ ಚಪ್ಪಡಿ. ಯಾಕೆ ಗಾಂಡ್ ಗಾಬ್ರ ಆಯ್ತಾ? ಈ ಅರ್ಧ ರಾತ್ರಿಲಿ ದೆವ್ವ ಓಡಾಡೋ ಟೈಮಲ್ಲಿ ಹುಚ್ಚು ನಾಯಿಗಳ ತರ ಬಡ್ಕೋತಾ ಇದ್ದೀರಲ್ಲ ನೀವು. ಗೋರಿ ಪಾಳ್ಯ ಮಲ್ಲ ಹಾಕಿದ ಸೌಂಡು ನನ್ನ ಕಲಾಸಿ ಪಾಳ್ಯ ಮಲೆ ಕೇಳಿಸ್ತು, ಅದಕ್ಕೆ ಎಂಟ್ರಿ ಕೊಟ್ಟೆ. ಇಷ್ಟೊತ್ತು ಸಾಣೆ ಆಗ್ತಾ ಇದ್ದೆ, ಇನ್ನೇನಿದ್ರು ನೆಕ್ಸ್ಟ್ ಬರೀ ಡೀಲೆ.
ಏನಂದೆ?
ಅದುಮ್ಕೊಳ್ಳಿ ಅದುಮ್ಕೊಳ್ಳಿ, ನೀವಿಬ್ರು ಅಣ್ಣನ್ ಎತ್ತಿನಿ ಎತ್ತಿನಿ ಅಂತ ಹರ್ಕೊಂಡ್ರಿ. ಆ ಅಣ್ಣ ನಿನ್ ಮಗನ್ಗೆ ಡೇನಲ್ಲೇ ಗುಡ್ ನೈಟ್ ಹೇಳ್ಸ್ಬಿಟ್ಟ, ಇವನ್ ತಮ್ಮನ್ ಕೈ ಮುರ್ದಾಕ್ತಾ ಅಂತ ಆ ಚಪ್ಪರ್ ನನ್ ಮಗ ನೇಣ್ ಹಾಕೊಂಡ್ ಸತ್ತೋದ. ನೀನೇನ್ ಕಿತ್ಕೊಳ್ಳಿಲ್ಲ, ಇವನೇನ್ ಹರ್ಕೊಳ್ಳಿಲ್ಲ, ಅದಕ್ಕೆ ಐಡಿಯಾ ಕೊಡಕ್ ಬಂದೆ. ಏಯ್, ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ನಾವ್ ನಾವ್ ಯಾಕೆ ಹೊಡೆದು ಹರ್ಕೊಂಡ್ ಸಾಯ್ಬೇಕು? ಆ ಅಣ್ಣನ ಸಾಯ್ಸೋಣ. ನೀವು ಅಂದ್ರೆ ಅವನ್ ಫೋಟೋಗೆ ಪೂಜೆ ಮಾಡ್ಬಿಡ್ತೀನಿ, ಏನಂತೀರಾ?
ಈ ಗಿಡಿಗಿಡಿ ಕೃಷ್ಣ ಮನಸ್ಸು ಮಾಡಿದ್ರೆ ಅದಾಗೋದೇ ಬೇರೆ.
ಏಯ್, ಈ ಬಿಕ್ಲನ್ನ ತಿಕ್ಲನ್ ಮಾಡ್ಬೇಡ. ಅದೇನ್ ಬಗಳ್ತೀಯ ಬಗಳು.
ಇದುವರೆಗೂ ಯಾರು ಮಾಡಿದ್ರ ಸ್ಟ್ರೈಕ್ನ ನಾನ್.